ಚಾಮರಾಜಪೇಟೆ ಬರ್ತೇನಪ್ಪ?
ಬರಲ್ಲ.
ಹಲೋ ಚಾಮರಾಜಪೇಟೆಗಾ ಸರ್?
ಹಲೋ, ಹೌದು, ಯಾಕೆ?
ಯಾಕೂ ಅಲ್ಲ, ನಾನು ಆ ಕಡೆ ಹೊರಟೆ. ಆಟೋನಲ್ಲಿ ಒಬ್ಬೊಬ್ಬರಾಗಿ ಹೋದ್ರೆ 10-12 ರೂಪಾಯಿ ಆಗತ್ತೆ. ಅದೇ ಜೊತೆಯಲ್ಲಿ ಹೋದ್ರೆ ಶೇರ್ ಮಾಡ್ಕೋಬಹುದು. ಅದಕ್ಕೆ
ಅದಕ್ಕೇನಂತೆ, ನಂಗೂ 6 ರೂಪಾಯಿ ಉಳಿಯುತ್ತೆ.
ಹಾ, ಒಂದ್ ನಿಮಿಷ, ಸ್ನೇಹಿತನ ಕರ್ಕೊಂಡ್ ಬರ್ತೀನಿ.
Good idea. ಓಕೆ.
ದರಿದ್ರ ಆಟೋಗಳು ಒಂದು ಸಿಗ್ತಾ ಇಲ್ಲ, ಏನ್ ಮಾಡೋದು?
ಯಾವ ಏರಿಯಾಗೆ ಹೋಗ್ಬೇಕು ಸರ್?
ನಾನು ಚಾಮರಾಜಪೇಟೆಗೆ ಸರ್.
ನೀವು ಒಬ್ರನ್ನ ಇರೋದು?
ಹೌದು ಸರ್.
ನಾನು ಆಟೋ ತಗೊಂಡ್ ಬರ್ತೀನಿ. 6 ರೂಪಾಯಿಗೆಲ್ಲ ನಿಮ್ಗೆ ಚಾಮರಾಜಪೇಟೆ ತಲುಪಿಸ್ತೀನಿ.
6 ರೂಪಾಯಿಗ? ಅದ್ಯಾಕೆ ಸರ್?
ನನ್ನೊಬ್ಬ ಸ್ನೇಹಿತ ಇದ್ದಾನೆ, ನಾವಿಬ್ರು ಶೇರ್ ಮಾಡ್ಕೊಳ್ಳೋಣ, 50-50.
ಅದಕ್ಕೇನಂತೆ, 6 ರೂಪಾಯಿ ಉಳಿಯುತ್ತೆ ನಮಗೆ. Good idea.
Good idea. ಅದಕ್ಕೆ ನನಗೆ ಬರ್ತೀನಿ. ನಿಮ್ಮ ಹೆಸರು?
ಎಂ ಕುಮಾರ್ ಅಂತ.
ನಾನು ಲಂಬೋದರ್ ಅಂತ. ಇಲ್ಲೇ ಇರಿ, ಆಟೋ ತಗೊಂಡ್ ಬರ್ತೀನಿ.
Okay sir.
Chamarajpet ಬರ್ತೀನಪ್ಪ.
ಬನ್ನಿ ಸರ್, ಕೂತ್ಕೊಳ್ಳಿ.
ನಾವು 3 ಜನ ಇದ್ದೀವಿ.
ಪರವಾಗಿಲ್ಲ, ಬನ್ನಿ ಸರ್.
ಏಯ್ ದಮ್ಮ ಹೊಡಿಯಪ್ಪ. ಇಲ್ಲ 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 ಇಲ್ಲ. ಹಾ, ಬನ್ನಿ ಸರ್. ಏ ಕುಮಾರ್, ಕುಮಾರ್, 6 ರೂಪಾಯಿ, 6 ರೂಪಾಯಿ.
ನಿಲ್ಸಪ್ಪ, ನಾ ಇಲ್ಲೇ ಹೇಳ್ಕೊತೀನಿ.
ಇಲ್ಲೇನಾ?
ನಮ್ಮನೆ ಇಲ್ಲೇ ಪಕ್ಕದಲ್ಲೇ ಇರೋದು.
ಮನೆವರೆಗೆ ಬಿಡ್ತಿದ್ದೆ.
ಪರವಾಗಿಲ್ಲ, ನಾನು ನಡ್ಕೊಂಡು ಹೋಗ್ತೀನಿ. ಬಾಯ್.
ಓಕೆ.
ನಿಲ್ಸಪ್ಪ ನಿಲ್ಸಪ್ಪ, ನಾ ಇಲ್ಲೇ ಇಳ್ಕೊಂಡ್ಬಿಡ್ತೀನಿ.
ಯಾಕೆ ಸರ್ ಮನೆವರೆಗೂ?
ಇಲ್ಲ, ಗಾಡಿ ಟರ್ನ್ ತಗೊಳಕ್ಕಾಗಲ್ಲ.
ಓ ಸರಿ, ರೈಟ್. ಹಾಂ, ಸಾಕು ಸಾಕು ಸಾಕು, ನಿಲ್ಸು ನಿಲ್ಸು. ಹ್ಞೂ, ಎಷ್ಟಾಯ್ತಪ್ಪ?
10 ರೂಪಾಯಿ 30 ಪೈಸಾ.
10 ರೂಪಾಯಿ 30 ಪೈಸಾ. 100 ರೂಪಾಯಿ ಚೇಂಜ್ ಇದೆಯಪ್ಪ?
ಇಲ್ಲ, ಪರವಾಗಿಲ್ಲ ಬಿಡಿ ಸರ್.
ಏನೇ ಲಂಬೋದ್ರ, ಯಾವಾಗ ನೋಡಿದ್ರು ಎಲ್ಲೂ ಕೆಲಸನೇ ಸಿಕ್ಲಿಲ್ಲ, ಕೈಯಲ್ಲಿ ಕಾಸೇನೇ ಇಲ್ಲ ಅಂತ ಇರ್ತೀಯ. ಆದ್ರೆ ಆಟೋ ರಿಕ್ಷಾದಲ್ಲಿ ಜುಮ್ಮಂತ ಓಡಾಡ್ತಾನೆ ಇರ್ತೀಯ. ನೀನು ವರ್ಷನೇ ಅರ್ಥವಾಗಲ್ಲಯ್ಯ.
ಆಟೋನಲ್ಲಿ ಓಡಾಡಬೇಕು ಅಂದ್ರೆ ಜೇಬ್ನಲ್ಲಿ ಕಾಸು ಇರ್ಲೇಬೇಕಂತೇನಿಲ್ಲ, ಮೆದುಳಲ್ಲಿ ಬುದ್ಧಿ ಇದ್ರೆ ಸಾಕು.
ಓಹೋ,
ಪಾಪ ದುಡ್ಡು ಕೊಟ್ಟ ಪುಣ್ಯಾತ್ಮರು ನಡ್ದಾರಲ್ಲಿ ಇಳ್ಕೊಂಡು ನಡ್ಕೊಂಡು ಹೋದ್ರು.
ಹಾ,
ಏನೂ ದುಡ್ಡು ಕೊಡದ ನಾನು ಮನೆ ತನಕ ಬಂದು ಇಳ್ಕೊಂಡೆ. <laughs> ಮೇಲೆ 2 ರೂಪಾಯಿ ನೆಟ್ ಪ್ರಾಫಿಟ್.
ಓಹೋ,
ಇದೇ ಈ ಲಂಬೋದರನ ಟೆಕ್ನಿಕ್. <laughs>
ಅಂತೂ ನೀನ ಸಾಧ್ಯ ಕಣಯ್ಯ. ಅದು ಸರಿ, ಸಂಜೆ ಏನ್ ಪ್ಲಾನ್ ಮಾಡಿದ್ಯಾ?
ಸಂಜೆಗ ಯಾತಕ್ಕೆ?
ಬರ್ತಾನಲ್ಲಪ್ಪ ಬಾಡಿಗೆ ವಸೂಲಿಗೆ ಮನೆ ಓನರು. ಹೋದ್ ಸಾರಿನು ತಳ್ಕು ಪಳ್ಕು ಮಾತಾಡಿ ಸಾಗ್ ಹಾಕ್ಬಿಟ್ಟೆ. ಆದ್ರೆ ಈ ಸಾರಿ ಏನೂ ನಡೆಯೋಲ್ಲ, ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಬಿಡ್ತಾನಷ್ಟೇ.
ಅಷ್ಟೇ ತಾನೇ, ಕೊಟ್ರಾಯ್ತು ಬಾಡಿಗೆ.
ಕೈಯಲ್ಲಿ ಕಾಸೇ ಇಲ್ಲ ಅಂತಿದ್ಯಾ?
ಸಂಪಾದಿಸಿದ್ರಾಯ್ತು.
ಅದ್ ಹೇಗೆ?
ನೋಡ್ತಾ ಇರು.
ಸರ್, ನಾಳೆ ನಾನು ಏನ್ ಪಾರ್ಟ್ ಮಾಡ್ಬೇಕು ಅಂತ ಹೇಳ್ತೀರಾ? ಆ ಪಾರ್ಟ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕು.
ಆಹಾ, ದೊಡ್ಡ ಹೀರೋ ಇವನು, ಪಾರ್ಟ್ ಬಗ್ಗೆ ಯೋಚನೆ ಮಾಡ್ಬೇಕಂತೆ.
ರೀ, ಹೀಗೆಲ್ಲ ಇನ್ಸಲ್ಟ್ ಮಾಡಿದ್ರೆ ನಾನು ಮತ್ತೆ ಆಶ್ರಮಕ್ಕೆ ಹೋಗ್ಬಿಡ್ತೀನಿ.
ಇಲ್ಲ ಬೇಡಪ್ಪ ಬೇಡ, ನಾನು ಹೇಳ್ತೀನಿ. ನೋಡು ಮರಿ, ನಾಳೆ ಬೆಳಿಗ್ಗೆ 10 ಗಂಟೆಗೆ ಅಮೆರಿಕಾದಿಂದ ಆನಂದರಾವ್ ಅಂತ ಒಬ್ರು ಬರ್ತಾರೆ. ನೀನು ಅವರ ಮಗನ ಹಾಗೆ ಆಕ್ಟ್ ಮಾಡ್ಬೇಕು. ಹೇಗೆ ಅಂತ ತೋರಿಸ್ತೀನಿ.
ರೀ, ಆಕ್ಟಿಂಗ್ ನೀವು ತೋರ್ಸ್ಕೊಡೋದ್ ಬೇಡ, ಸೀನ್ ಪೂರ್ತಿ ಹೇಳಿ ಸಾಕು. ಆಕ್ಟಿಂಗ್ ನಾನು ಮಾಡ್ಕೊಂತೀನಿ.
ಎಲ್ಲ ಬಡ್ಡಿ ಮಗನೇ, ನಿನಗಲ್ಲ, ಬಾಯಿಂದ ಬಂದ್ಬಿಡ್ತು.
ಹಾ ಹಾ ಹಾ
ನಾಳೆ ನಿನ್ನನ್ನು ನಾನು ಏರ್ಪೋರ್ಟಿಗೆ ಕರ್ಕೊಂಡು ಹೋಗ್ತೀನಿ, ಅವರನ್ನು ತೋರಿಸ್ತೀನಿ.
ಹ್ಮ್ ಹ್ಮ್
ನೀನು ಅವರನ್ನು ನೋಡ್ತಿದ್ದ ಹಾಗೆ ಓಡಿ ಹೋಗಿ ಅವರನ್ನ ಡ್ಯಾಡಿ ಅಂತ ತಪ್ಕೋಬೇಕು, ಗೊತ್ತಾಯ್ತಾ?
ಓಕೆ ಓಕೆ, ನಾನೊಂದ್ಸಲಿ ಮಾಡಿ ತೋರಿಸ್ಲಾ?
ಮಾಡು.
ಈಗ ನೀವೇ ನನ್ ಡ್ಯಾಡಿ.
ಲೋ, ಅವ್ರು ನಿನ್ ಡ್ಯಾಡಿ, ನಾನು ನಿನ್ನ ಅಂಕಲ್.
ಆಯ್ತು ಅಂಕಲ್ಲೇ, ಆದ್ರೆ ಡ್ಯಾಡಿ ತರ ಆಕ್ಟ್ ಮಾಡ್ರಿ, ನನ್ ಮಗನ್ ತರ ಆಕ್ಟ್ ಮಾಡ್ತೀನಿ.
ಓ ಹಾಗಾ?
ಹಾ, ಅಲ್ಲಿ ನಿಂತ್ಕೊಳ್ಳಿ. ಹಾ, ಸ್ಲೋ ಮೋಷನ್ ಬೇಕೋ ಫಾಸ್ಟ್ ಬೇಕೋ?
ಓ, ಅದು ಬೇರೆ ಇದೆಯಾ?
ಮತ್ತಿನ್ನೇನು, ಪಿಕ್ಚರ್ ನೋಡಿಲ್ವಾ ನೀವು? ಸ್ಲೋ ಮೋಷನ್ ಅಂದ್ರೆ ಡ್ಯಾಡಿ. ಇನ್ ಫಾಸ್ಟ್ ಆದ್ರೆ ಬರ್ಲಾ ಡ್ಯಾಡಿ?
ಅಯ್ಯೋ ಅಪ್ಪ,
ಯಾವ್ದ್ ಮಾಡ್ಲಿ, ಮೊದ್ಲೇದ ಎರಡನೇದು?
ಎರಡನೇದ್ ಮಾಡು ಸಾಕು. ಲೋ ಬೇಗ ಬಾರೋ, ಎಷ್ಟೊತ್ತು ನಿಂದು?
ಅರೆ ತಡೀರಿ ಸ್ವಲ್ಪ, ಫಾರಿನಿಂದ ಬರೋರ್ ಮಗ ನಾನು, ಅವ್ರ ಲೆವೆಲ್ ಇರೋದ್ ಬೇಡ್ವಾ?
ನಿಂದು ಅತಿ ಆಯ್ತು.
ರೀ ತೆಗೀರ್ರಿ ಕೈನ, ಕೋಟ್ ಎಲ್ಲ ಕೊಳೆ ಆಗತ್ತೆ. ನೀವ್ ಈ ತರ ರೋಪ್ ಹಾಕಿದ್ರೆ ನಾನು ಆಶ್ರಮಕ್ಕೆ ಹೋಗ್ಬಿಡ್ತೀನಿ ಅಷ್ಟೇ.
ಲೇ, ಇಷ್ಟು ದಿವಸ ನಾನು ಇನ್ನೊಬ್ಬರನ್ನ ಆಡಿಸ್ತಾ ಇದ್ದೆ, ಈಗ ನೀನ್ ನನ್ನ ಆಡ್ಸೋಕ್ ಶುರು ಮಾಡ್ಬಿಟ್ಯಾ? ಇರ್ಲಿ ಇರ್ಲಿ, ಬಾ ಮಾರಾಯ, ನಡಿ.
ಹ್ಞೂ ನಡೀರಿ. ರೀ ಎಷ್ಟೊತ್ರಿ?
ಬನ್ನಪ್ಪ, ಇದನ್ನ ತಗೊಳ್ಳೋದು ಬೇಡವಾ?
ಸರ್, ನಿಮ್ಗೊಂದು ಕಾಗದ ಬಂದಿದೆ.
ಲಂಬೋದರ್
ರೀ, ನೀವ್ ಆ ಕಾಗದ ಓದೋಷ್ಟೊತ್ತಿಗೆ ಪ್ಲೇನ್ ಬಂದು ವಾಪಸ್ ಹೋಗಿರತ್ತೆ.
ಕರೆಕ್ಟ್, ಅಲ್ಲೇ ಓದ್ಬಹುದಲ್ವಾ?
ಹ್ಮ್.
ಬಾ.
ಇದೊಂದು ಪ್ರಕಟಣೆ. ದೆಹಲಿಯಿಂದ ಬರಬೇಕಾಗಿದ್ದ IC 403 ವಿಮಾನವು 30 ನಿಮಿಷಗಳು ತಡವಾಗಿ ಬಂದು ಸೇರಲಿದೆ ಎಂದು ತಿಳಿಸಲು ವಿಷಾದಿಸುತ್ತೇವೆ.
ಅಬ್ಬಾ, ಅರ್ಧ ಗಂಟೆ ಲೇಟು. ಕುತ್ಕೋ, ಸ್ವಲ್ಪ ಉಸಿರಾಡಬಹುದು. ಅಷ್ಟರಲ್ಲಿ ಲೆಟರ್ ಆದ್ರೂ ಓದ್ಬಿಡೋಣ.
ಪ್ರೀತಿಯ ಲಂಬೋದರ್, ನಾನು ನನ್ನ ಮಗನನ್ನು ನೋಡುವ ಸಲುವಾಗಿ 10ನೇ ತಾರೀಕು ಕಲ್ಕತ್ತಾದಿಂದ ಬರೋ ಫ್ಲೈಟ್ನಲ್ಲಿ ಬರ್ತಿದ್ದೀನಿ. ದಯವಿಟ್ಟು ನನ್ನ ಮಗ ಎಂ ಗಣೇಶ್ನನ್ನು ಕರೆದುಕೊಂಡು ಏರ್ಪೋರ್ಟಿಗೆ ಬರುವುದು ನಿಮ್ಮ ವಿಶ್ವಾಸಿ ಮಧುಸೂದನ್. ಓ ಮೈ ಗಾಡ್, ಇವನು ಇವತ್ತೇ ಕಳಿಸ್ಬೇಕಾಗಿತ್ತಾ? Excuse me, Calcutta flight ಎಷ್ಟು ಗಂಟೆ ಬರುತ್ತೆ?
S, 12 ಗಂಟೆಗೆ.
ಅಂದ್ರೆ ಅದಕ್ಕೂ ಇದಕ್ಕೂ 2 ಗಂಟೆ ಅಂತರ ಇದೆ. ಫ್ಲೈಟ್ ಬಂತಲ್ಲಪ್ಪ, ನಡಿ.